Hello friends, welcome to my channel. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ನೋಡಿ. ಇದು ಒಂದು ವ್ಲಾಗ್ ಆಗಿದೆ. ಈ ವ್ಲಾಗ್ ಏನಪ್ಪ ಅಂದರೆ, ಬ್ಯಾಂಗ್ಳೂರ್ ಪ್ಯಾಲೇಸ್ನಲ್ಲಿ ಒಂದು ಬೀಗರೂಟ ಇತ್ತು, ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದನ್ನು ನಿಮಗೆ ಒಂದು ವ್ಲಾಗ್ ಮಾಡಿ ತೋರ್ಸೋಣ ಅಂದ್ಕೊಂಡೆ. ಸೊ ಈಗ ಬಸ್ ಹತ್ತಿದ್ದೀವಿ. ಬಸ್ ಹತ್ತಿ ಒಂಬತ್ತು ಹತ್ತಾಗಿತ್ತು ಆವಾಗ ಬಸ್ ಹೊರಡ್ತು. ಅದು ಬಂದುಬಿಟ್ಟು ಇಸ್ಕಾನ್ ಟೆಂಪಲ್ ರೂಟಲ್ಲಿ ಸ್ಯಾಂಡಲ್ ಫ್ಯಾಕ್ಟ್ರಿ ಇದೆಯಲ್ಲ, ಸೋಪ್ ಫ್ಯಾಕ್ಟ್ರಿ, ಆ ರೂಟಲ್ಲಿ ಹೋಯಿತು ಬಸ್ಸು. ನೋಡಿ, BANGALORE PALACE GROUND ಅದು ರೀಚ್ ಆದ್ವಿ. ಗೇಟ್ ನಂಬರ್ ಫೈವು. ಎಷ್ಟು ರಶ್ ಇದೆ ಅಂತ ನೋಡ್ಬೋದು ನೀವೇ. ಈ ಗ್ರೌಂಡಲ್ಲಿ ಎಷ್ಟೊಂದು ಜನ ಕ್ರಿಕೆಟ್ಸ್ ಆಡ್ತಿದ್ರು. ಮತ್ತು ಅಲ್ಲಿ ಒಂದು ಕಡೆ ಇನ್ನು ಒಂದು ಏನೋ ಕನ್ಸ್ಟ್ರಕ್ಷನ್ಸ್ ನಡೀತಾ ಇತ್ತು. ಹಾಗೆ ಎಲ್ಲ ಒಂದೇ ಕ್ಯೂ ಅಲ್ಲಿ ಪಾಸ್ ಆಗ್ತಾಯಿದ್ರು. ಅದೇ ಥರನೇ ನಾವು ಗ್ರೂಪಲ್ಲಿ ಹೋದ್ವಿ. ಏನಪ್ಪ ಅಂದರೆ ಅಲ್ಲಿಗೆ ಹೋಗಿ ನೋಡೋಣ ಯಾವ ಥರ ಸೆಟಪ್ ಮಾಡಿದ್ದಾರೆ, ರಶ್ ಇರುತ್ತಾ ಅಂತ ನೋಡ್ತಾ ಇದ್ವಿ. ಆಗ ನೋಡಿದರೆ ಫುಲ್ಲು ಆ್ಯಂಬಿಯನ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ರೆಡಿ ಮಾಡಿದ್ರು. ಮತ್ತು ಊಟದ ಅರೇಂಜ್ಮೆಂಟ್ ಎಲ್ಲ ಚೆನ್ನಾಗೇ ಇತ್ತು. ಬಾಳೆ ಎಲೆ ಊಟ, ಕುತ್ಕೊಂಡು ಊಟ ಮಾಡೋದಕ್ಕೆ ಅಂತ ಕುತ್ಕೊಂಡ್ವಿ. ಎಲ್ಲನೂ ಬಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲ ವೆರೈಟಿ ವೆರೈಟಿ ಇತ್ತು. ಅದರಲ್ಲಿ ಎಲ್ಲನೂ ಚೆನ್ನಾಗಿತ್ತು. ಎಲ್ಲ ನಾನು ಒಂಚೂರು ಟೇಸ್ಟ್ ಮಾಡಿ ನೀವೇ ಇಲ್ಲಿ ನೋಡ್ಬೋದು ಏನೇನು ವೆರೈಟಿನ ಬಡಿಸ್ತಾ ಇದ್ದಾರೆ ಅಂತ. ನಾನೇನಪ್ಪ ಅಂದರೆ ಒಂದು ಕೈಯಲ್ಲಿ ವೀಡಿಯೋ ಮಾಡ್ತಿದ್ದೆ, ಇನ್ನೊಂದು ಕೈಯಲ್ಲಿ ತಿಂತಾಯಿದ್ದೆ. ಸೊ ಅಷ್ಟೊಂದು ನೀಟಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಏನೇನಿತ್ತಪ್ಪ ಅಂದರೆ ನೀವೇ ನೋಡ್ಬೋದು ಇಲ್ಲಿ ಎಗ್ಗು, ಬೋಟಿ ಗೊಜ್ಜು, ಚಿಕನ್ ಗೊಜ್ಜು, ಬಿರಿಯಾನಿ, ಮಟನ್ ಬಿರಿಯಾನಿ ಪೀಸಸ್ ಎಲ್ಲ ಸಖತ್ತಾಗಿ ಹಾಕಿದ್ರು. ಮತ್ತು ಮೊಸರು ಬಜ್ಜಿ, ಮುದ್ದೆ, ಅನ್ನ ಸಾರು, ಅನ್ನ ರಸ ಎಲ್ಲ ಇತ್ತು. ಆಮೇಲೆ ಲಾಸ್ಟಲ್ಲಿ ಐಸ್ ಕ್ರೀಮ್ ಅಂತ ಐಸ್ ಕ್ರೀಮ್ ತಿಂದ್ಬಿಟ್ಟು ಬೀಡ ಹಾಕ್ಕೊಂಡು ಇಲ್ಲಿ ನೋಡಿ ಫ್ರೆಂಡ್ಸ್, ರಶ್ ಯಾವ ಥರ ಇದೆ ಅಂತ ನೀವು ಇನ್ನೂ ನೋಡ್ಬೋದು. ಆಮೇಲೆ ಇದೇನು ಅಂತ ನಾನು ವೀಡಿಯೋ ನಿಮ್ಗೆ ಹೇಳಲಿಲ್ಲ. ಇದು ಬಂದುಬಿಟ್ಟು ಏರಿಯಾ ಎಮ್ ಎಲ್ ಅವರ ಮಗಂದು ಬೀಗರೂಟ. ಸೊ ಅದಕ್ಕೆ ಅಂತ ಫಂಕ್ಷನ್ ಮುಗಿಸ್ಕೊಂಡು ಈಗ ಎಲ್ಲ ಆಯಿತು. ಐಸ್ ಕ್ರೀಮ್ ತಿಂದಾಯಿತು. ಇವಾಗೆಲ್ಲ ಹೊರಡೋ ಸಮಯ. ಹೋಗಿ ನಮ್ಮ ಬಸ್ನ ಕ್ಯಾಚ್ ಮಾಡಿ ಆ ಬಸ್ಸಲ್ಲಿ ಕುತ್ಕೋಬೇಕು. ಕುತ್ಕೊಂಡಾದ್ಮೇಲೆ ಆ ಬಸ್ ತಿರ್ಗಾ ನಮಗೆ ನಮ್ಮ ಏರಿಯಾಗೆ ಕರ್ಕೊಂಡೋಗಿ ಬಿಡುತ್ತೆ, ನಾವೆಲ್ಲ ಹತ್ತಿದ್ವು ಅಲ್ಲಿ. ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಬಸ್ಸಸ್ ಬುಕ್ ಆಗಿದೆ ಅಂತ, ಎಷ್ಟೋ ಎಷ್ಟೋ ಬಸ್ಸಸ್ ಬಂದಿದೆ. ಅದರಲ್ಲಿ ನಮ್ಮದು ಬಂದುಬಿಟ್ಟು ಟ್ವೆಂಟಿ ಫೋರ್ ನಂಬರು. ಅದನ್ನ ಹುಡ್ಕೊಂಡೋಗಿ ಹೋಗೋಗಿ ಕುತ್ಕೊಬೇಕು. ಕುತ್ಕೊಂಡ್ಮೇಲೆ ಇಲ್ಲಿ ನೋಡ್ಬೋದು ಎಷ್ಟೊಂದು ರಶಸ್, ಬಸ್ ರಶ್ ಇದೆ. ಇಲ್ಲಿ ನೋಡ್ಬೋದು ಯಾವ ಥರ ಬಸ್ ಸ್ಟ್ಯಾಂಡ್ ಥರನೇ ಎಲ್ಲಿ ಈ ಗ್ರೌಂಡಲ್ಲಿ ಎಷ್ಟು ದೊಡ್ಡ ಗ್ರೌಂಡಲ್ಲಿ ನಿಲ್ಲಿಸಿದ್ದಾರೆ ಅಂತ. ಇದೆಲ್ಲ ನಾವು ಕೂತಿದ್ದ ಬಸ್ ತುಂಬ ಹೈಟ್ ಇತ್ತು. ಸೊ ಅದು ಈ ಥರ ಕಾಣ್ತಿದೆ ನೋಡೋದಕ್ಕೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಆಚೆಯಿಂದ. ಮತ್ತು ಬರ್ತಾ ಬರ್ತಾನೆ ಆಗ ನೋಡ್ತಾ ಇದ್ದಾಗೆ ಅಲ್ಲೊಂದು ಚಿಕ್ಕ ನಾಯಿ ಮರಿ ಕಾಣ್ತು. ನೀವು ನೋಡ್ಬೋದು ಇಲ್ಲಿ ಬ್ಲ್ಯಾಕ್ ಕಲರು ಹೋಗ್ಬಿಡ್ತು. ಅದಾದಮೇಲೆ ಅಲ್ಲಿ ಜನ್ರೇಟರ್ ಸೆಟ್ಟು, ಅಂದರೆ ಕರೆಂಟ್ ಹೋದಾಗ ಉಪಯೋಗಿಸುವಂಥದ್ದು ಜನ್ರೇಟರ್ ಸೆಟ್ಟು, ಅದು ಒಂದು ಗಾಡಿ ನಿಂತಿತ್ತು. ಈಗ ಮೇನ್ ರೋಡಿಗೆ ಬಂದ್ಬಿಟ್ವಿ. ಈ ಮೇನ್ ರೋಡಿಂದ ಬಸ್ ಯಾವ ಕಡೆ ರೂಟ್ ತೊಗೊಳುತ್ತೆ ಅಂತ ನೋಡೋಣ. ಇದು ಬಂದು ಚೆನ್ನಾಗಿ ಕಾಣ್ತಿತ್ತು ಅಂತ ರೆಕಾರ್ಡ್ ಮಾಡಿದೆ. ನಂಗೆ ಇದು ಯಾವ ಸರ್ಕಲ್ ಅಂತ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಇಷ್ಟ. Thanks for watching. See you in next video.